ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ವಿರಾಟ್ ಕೊಹ್ಲಿಗೂ ಸಂಕಷ್ಟ. ಪುನಃ ಸಿಐಡಿ ಮ್ಯಾಜಿಸ್ಟ್ರೇಟ್ ತನಿಖೆಯಲ್ಲಿ ಒಂದು ಅಂಶ ಸಾಮ್ಯತೆ ಏನದು? ಆರ್ಸಿಬಿ, KSCA, ಪೊಲೀಸರು, ಕೊಹ್ಲಿ ದುರಂತಕ್ಕೆ ಅಸಲಿ ಕಾರಣರ್ಯಾರು? ಆರ್ಸಿಬಿ ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸಂಭವಿಸಿದ ಕಾಲ್ತುಳಿತ ದುರಂತಕ್ಕೆ ವಿರಾಟ್ ಕೊಹ್ಲಿ ಕಾರಣನಾ? ಇಂಥದ್ದೊಂದು ಪ್ರಶ್ನೆ ತನಿಖಾಧಿಕಾರಿಗಳು ಸಲ್ಲಿಸಿದ ರಿಪೋರ್ಟ್ನಿಂದ ಹುಟ್ಟಿದೆ. ಈಗಾಗಲೇ ಮೈಕಲ್ ಡಿ ಕುನ್ಹಾ ನೇತೃತ್ವದ ಸಮಿತಿ ದುರಂತದ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ. ಅದರಲ್ಲಿ ನೇರವಾಗಿ ವಿಜಯೋತ್ಸವ ಆಯೋಜಿಸಿದ್ದ ಆರ್ಸಿಬಿ, ಕರ್ನಾಟಕ ಕ್ರಿಕೆಟ್ ಸಂಸ್ಥೆ, DNA ಸಂಸ್ಥೆಗಳೇ ಕಾರಣ ಎಂದಿದೆ. ಸರ್ಕಾರವು ಸಂಪುಟದಲ್ಲಿ ಈ ವರದಿಯನ್ನ ಆಧರಿಸಿ ಕ್ರಿಮಿನಲ್ ಮೊಕದ್ದಮೆ ಹಾಕೋ ನಿರ್ಧಾರಕ್ಕೆ ಬಂದಿದೆ. ಇದರ ನಡುವೆಯೇ ಈ ತೂಗುಗತ್ತಿ ಸದ್ಯ ರನ್ ಮಷೀನ್ ಬೆಂಗಳೂರಿನ ದತ್ತುಪುತ್ರ ಅಂತ ಕರೆಸಿಕೊಳ್ಳೋ ವಿರಾಟ್ ಕೊಹ್ಲಿಯನ್ನು ಸುತ್ತಿಕೊಂಡಿದೆ. ತನಿಖಾ ವರದಿಗಳಲ್ಲಿ ಕಾಲ್ತುಳಿತಕ್ಕೆ ವಿರಾಟ್ ಕೊಹ್ಲಿ ಕಾರಣ ಎಂದು ಉಲ್ಲೇಖ. ಇದು ವಿರಾಟ್ ಕೊಹ್ಲಿ ಜೂನ್ 3ರಂದು ಐಪಿಎಲ್ ಕಪ್ ಗೆದ್ದ ಬಳಿಕ ಡ್ರೆಸ್ಸಿಂಗ್ ರೂಮ್ನಲ್ಲಿ ಆಡಿದ ಮಾತು. ನಿಜವಾದ ಸಂಭ್ರಮವನ್ನ ನಾಳೆ ಬೆಂಗಳೂರಿನಲ್ಲಿ ಅಭಿಮಾನಿಗಳ ಜೊತೆಗೆ ಅನುಭವಿಸ್ತೀನಿ ಅಂತ ಹೇಳಿದ್ರು. ಕೊಹ್ಲಿ ಆಡಿದ್ದ ಇದೇ ಮಾತನ್ನ ಆರ್ಸಿಬಿ ತಂಡ ಟ್ವೀಟ್ ಮಾಡಿತ್ತು. ಈ ಬಗ್ಗೆಯೂ ಜಸ್ಟಿಸ್ ಕುನ್ಹಾ ವರದಿಯಲ್ಲೇ ಉಲ್ಲೇಖಿಸಲಾಗಿದೆ. ಸಿಐಡಿ ಮತ್ತು ಮ್ಯಾಜಿಸ್ಟ್ರೇಟ್ ತನಿಖೆಯಲ್ಲೂ ಕೊಹ್ಲಿ ಕಾರಣ ಕೊಟ್ಟು ದಿಢೀರ್ ವಿಜಯೋತ್ಸವಕ್ಕೆ ಒತ್ತಡ ಹೇರಿದ್ರು ಅಂತ ಉಲ್ಲೇಖ ಮಾಡಲಾಗಿದೆ. ಸಿಐಡಿ ಚಾರ್ಜ್ ಶೀಟ್ ಸಲ್ಲಿಕೆ ವೇಳೆ ಕೊಹ್ಲಿ ಹೆಸರು ಸೇರ್ಪಡೆ ಸಾಧ್ಯತೆ. ಹೌದು, ಸಿಐಡಿ ಕೂಡ ಕಾಲ್ತುಳಿತದ ಬಗ್ಗೆ ತನಿಖೆ ನಡೆಸಿದ್ದು, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋ ವೇಳೆ ವಿರಾಟ್ ಕೊಹ್ಲಿ ಹೆಸರು ಸೇರಿಸ್ತಾರಾ ಅನ್ನೋ ಪ್ರಶ್ನೆಯೂ ಇಲ್ಲಿ ಉದ್ಭವ ಆಗಿದೆ. ಆದರೆ TV9 ಜೊತೆ ಮಾತನಾಡಿರೋ ಹಿರಿಯ ವಕೀಲ GV Ramamurthy ಅವರು ಕೊಹ್ಲಿಗೆ ಯಾವ ಸಂಕಷ್ಟವೋ ಎದುರಾಗಲ್ಲ ಎಂದಿದ್ದಾರೆ.
ವಿರಾಟ್ ಕೊಹ್ಲಿಯವರು ಕರೆದಿರೋದನ್ನು ಇವರನ್ನು ಅಭಿಮಾನಿಗಳನ್ನೆಲ್ಲ ಇನ್ವೈಟ್ ಮಾಡಿರೋದ್ರಲ್ಲಿ ಯಾವುದೇ ರೀತಿಯಾದ ಒಂದು ತಪ್ಪು ಬರಲ್ಲ. ಯಾಕಂದರೆ ಇದು ಕಾನೂನುಬದ್ಧವಾದ ಒಂದು ಪ್ರೋಗ್ರಾಮ್. ಅದು ಕ್ರೌಡ್ ಮ್ಯಾನೇಜ್ಮೆಂಟ್ ಆಗಲಿ, ಅಲ್ಲಿ ಸುರಕ್ಷತಾ ಕ್ರಮಗಳನ್ನ ತಗೊಳ್ಳೋದಾಗಲಿ ಮತ್ತು ಅಲ್ಲಿ ಜನರನ್ನು ಹೇಗೆ ನಿಯಂತ್ರಿಸಬೇಕು ಅನ್ನೋದಾಗಲಿ, ಅದು ಪೊಲೀಸರಿಗೆ ಮತ್ತು ಆರ್ಗನೈಸರ್ಸ್ಗೆ ಸಂಬಂಧಪಟ್ಟಿದ್ದು. ಈ ಕಾನೂನಿನಲ್ಲಿ ಇವರನ್ನು ಹೊಣೆಗಾರಿಕೆ ಮಾಡೋಕ್ಕೆ ಅವಕಾಶನೇ ಇಲ್ಲ. ಮುಖ್ಯವಾಗಿ ಆ ಒಂದು ಕಾರ್ಯಕ್ರಮವನ್ನು ಹೇಗೆ ನಡೆಸಬೇಕು ಅನ್ನೋದು ಒಂದು ಜವಾಬ್ದಾರಿ ವಿರಾಟ್ ಕೊಹ್ಲಿಯವರ ಮೇಲೆ ಇರಲ್ಲ. ಕ್ರಿಮಿನಲ್ ಅಫೆನ್ಸು ಇವರು ವಿರಾಟ್ ಕೊಹ್ಲಿಯವರ ಮೇಲೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತ.
ಈ ಮಧ್ಯೆ ನಿವೃತ್ತ ಜಸ್ಟಿಸ್ ಕುನ್ಹಾ ಅವರ ವರದಿ ಸುತ್ತ ರಾಜಕೀಯ ಚದುರಂಗದಾಟ ಶುರುವಾಗಿದೆ. ಸಿಎಂ ಡಿಸಿಎಂ ನಡುವಿನ ಪೈಪೋಟಿಯಿಂದಲೇ 11 ಮಂದಿ ಸತ್ತಿದ್ದು ಅಂತ ಬಿಜೆಪಿ ನಾಯಕರು ಆರೋಪಿಸಿದ್ದಾರೆ. ಜಸ್ಟಿಸ್ ಕುನ್ಹಾ ವರದಿಗೆ ಆಕ್ಷೇಪ ಎತ್ತಿದ್ದಾರೆ.
ನಿಜವಾಗ್ಲೂ ಕೂಡ ಮುಖ್ಯಮಂತ್ರಿಗಳು ಪ್ರಾಮಾಣಿಕರಾಗಿದ್ದಿದ್ದರೆ ಸರಿಯಾದಂಥ ವರದಿ ಇವತ್ತು ರಾಜ್ಯ ಜನತೆ ಮುಂದೆ ಇಡಬೇಕಿತ್ತು, ನ್ಯಾಯಾಲಯಕ್ಕೆ ಕೊಡಬೇಕಾಗಿತ್ತು. ಅರೆ ಬೆಂದಂತ ವರದಿಯನ್ನು ಇವತ್ತು ಉಚ್ಚ ನ್ಯಾಯಾಲಯಕ್ಕೆ ನೀಡಿರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಇದು.
ಯಾವಾಗ ಇವ್ರ ಮೇಲೆ ಆಪಾದನೆ ಬಂತು, ಇಲಾಖೆನೇ ಬೇರೆ ಸರ್ಕಾರನೇ ಬೇರೆ ಮಾಡಿಬಿಟ್ರು. ಕಾರ್ಯಕ್ರಮಕ್ಕೆ ಮಾಡಬೇಕು ಅಂತ ಆದೇಶ ಕೊಟ್ಟವ್ರು ಯಾರು?
ಆದ್ರೆ ಕಾಂಗ್ರೆಸ್ ನಾಯಕರು ಮಾತ್ರ ನಾವಿನ್ನೂ ವರದಿಯನ್ನ ಓದಿಲ್ಲ ಅಂತಿದ್ದಾರೆ.
ಎಲ್ಲರಿಗೂ ಕೂಡ ಜಿಸ್ಟನ್ನು ಕೊಟ್ಟಿದ್ದೀವಿ, MLA ಎಲ್ಲ ಮಿನಿಸ್ಟ್ರಿಗಳಿಗೆ. ಅವರೆಲ್ಲ ಓದ್ಕೊ ಬಂದು ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ, ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದಮೇಲೆ ಹೇಳ್ತೀನಿ, ಮುಂದಿನ ಕ್ಯಾಬಿನೆಟ್ ಆದಮೇಲೆ ಹೇಳ್ತೀನಿ.
ಪೊಲೀಸರು ವೈಫಲ್ಯ ಕಾರಣ ಅನ್ನೋದನ್ನು ಮತ್ತೆ ಉಲ್ಲೇಖ ಮಾಡಿದ್ದಾರೆ ಸರ್ ಪುನಃ ವರದಿಯಲ್ಲಿ ಕೂಡ. ಅಂದ್ರೆ ನಿಗದಿತವಾಗಿ ನಾವು ಭದ್ರತೆ ನಿಯೋಜನೆ ಮಾಡಲೇ ಇಲ್ಲ, ರಿಪೋರ್ಟಲ್ಲಿ ಇದೆ ಸರ್.
ಅಲ್ಲ, ಅದು ರಿಪೋರ್ಟ್ ಓದೋಣ ಅಲ್ಲ. ರಿಪೋರ್ಟಲ್ಲಿ ನೀವು ಓದಿರ್ಬೋದು, ನಾವೆಲ್ಲ ಓದಬೇಕಲ್ಲ.
ಸರ್ಕಾರದ ಪ್ರತಿಷ್ಠೆಯ ಕಾರಣಕ್ಕೆ ಕಾಲ್ತುಳಿತವಾಯಿತು ಅಂತ ಬಿಜೆಪಿ ಆರೋಪಿಸುತ್ತಿದೆ. ಮತ್ತೊಂದು ಕಡೆ ನಿವೃತ್ತ ಜಸ್ಟಿಸ್ ಕುನ್ಹಾ ಅವರ ವರದಿ ಆರ್ಸಿಬಿ, ಕರ್ನಾಟಕ ಕ್ರಿಕೆಟ್ ಮಂಡಳಿ ಹಾಗೂ ಪೊಲೀಸರನ್ನೇ ಹೊಣೆಯಾಗಿಸಿದೆ. ಈ ನಡುವೆ ಕ್ರಿಕೆಟ್ ಲೋಕದ ಸ್ಟಾರ್ ಕೊಹ್ಲಿ ಹೆಸರು ತಳಕು ಹಾಕಿಕೊಂಡಿರೋದು ಕುತೂಹಲ ಕೆರಳುವಂತೆ ಮಾಡಿದೆ. ಪ್ರಮೋದ್ ಜೊತೆ ಪ್ರಸನ್ನ ಗಾಂವ್ಕರ್, Tv9 Bengaluru.